ಸಿದ್ದರಾಮೇಶ್ವರ ಸ್ವಾಮಿಯು 12ನೇ ಶತಮಾನದಲ್ಲಿ ಇಲ್ಲಿ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಉಗ್ರ ತಪಸ್ಸು ಮಾಡಿರೋದು. ತಪಸ್ಸು ಮೆಚ್ಚಿ 12ನೇ ಶತಮಾನದಲ್ಲಿ ಬಂಡೆ ಹತ್ಕೊಂಡು ಉರಿದು ಇದು ಪೂರ್ತಿ ಈ ರೀತಿ ಎಲ್ಲ ಕರ್ಗೆ ಬ್ಲಾಕ್ ಕಲರ್ ಆಗಿರೋದು.
ಕಾರೇಕುರ್ಚಿ ತನ್ನ ಹೆಸರಿನಿಂದಲೇ ಇಷ್ಟವಾಗುವ ಗ್ರಾಮಗಳಲ್ಲಿ ಇದು ಕೂಡ ನನಗೊಂದು. ಈ ಕಾರೇಕುರ್ಚಿ ಸಮೀಪವೇ ದೊಣೆಗಂಗಾ ಕ್ಷೇತ್ರ ಇದೆ. ಈ ದೊಣೆಗಂಗಾ ಕ್ಷೇತ್ರ ಶ್ರೀ ಗುರು ಸಿದ್ದರಾಮೇಶ್ವರರ ತಪೋಭೂಮಿ. ಈ ಶ್ರೀ ಗುರು ಸಿದ್ದರಾಮೇಶ್ವರರು ಯಾರಪ್ಪ ಅಂದರೆ 12ನೇ ಶತಮಾನದಲ್ಲಿ ಬದುಕಿದ್ದಂತಹ ಸಂತ, ಶಿವಯೋಗಿ, ಕರ್ಮಯೋಗಿ, ಶಿವಶರಣ, ವಚನಕಾರ. ಹೌದು, ಅಲ್ಲಮ ಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ, ಚನ್ನಬಸವಣ್ಣರ ಸೇರಿದಂತೆ ಪ್ರಮುಖ ಮಹತ್ವದ ವಚನಕಾರರಲ್ಲಿ ಈ ಸಿದ್ದರಾಮೇಶ್ವರರು ಕೂಡ ಒಬ್ಬರಾಗಿದ್ದರು. ಇಲ್ಲಿಗೆ 800-900 ವರ್ಷಗಳ ಹಿಂದಿನ 12ನೇ ಶತಮಾನ ಅಂದರೆ ಅದು ಲಿಂಗಾಯತ ಧರ್ಮದ ಉದಯದ ಕಾಲ, ಶಿವಶರಣರ ಉಚ್ಛ್ರಾಯದ ಕಾಲ, ವಚನಗಳ ಸೃಷ್ಟಿಯ ಕಾಲ. ಆ ಸಂದರ್ಭದಲ್ಲಿ ಅಲ್ಲಮ ಪ್ರಭು ಗುಹೇಶ್ವರ ಅನ್ನುವ ಅಂಕಿತನಾಮವನ್ನು ಇಟ್ಕೊಂಡು ವಚನಗಳನ್ನು ಬರೆದರೆ, ಬಸವಣ್ಣನವರು ಕೂಡಲ ಸಂಗಮದೇವ, ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ಅನ್ನುವ ಅಂಕಿತನಾಮಗಳನ್ನು ಇಟ್ಕೊಂಡು ವಚನಗಳನ್ನು ಬರೆದರು. ಆಗ ಈ ಶ್ರೀ ಸಿದ್ದರಾಮೇಶ್ವರರು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವ ಅಂಕಿತನಾಮವನ್ನು ಇಟ್ಕೊಂಡು ವಚನಗಳನ್ನು, ಸಾವಿರಾರು ವಚನಗಳನ್ನು ರಚಿಸಿದ್ದಾರೆ. ಅಂಥ ಶ್ರೀ ಗುರು ಸಿದ್ದರಾಮೇಶ್ವರರ ಒಂದು ವಚನವನ್ನು ಕೇಳೋದಕ್ಕೆ ಮುಂಚೆ ನಾವು ಆ ಶಿವಶರಣರ ಕಾಲ, 12ನೇ ಶತಮಾನದ ಕಾಲ, ಆ ವಚನ ಚಳುವಳಿಯ ಕಾಲ ಹೇಗಿತ್ತು ಅನ್ನೋದನ್ನು ಕೊಂಚ ತಿಳಿಬೇಕಾಗಿದೆ. ಹೌದು, ಆ ವಚನ ಚಳುವಳಿಯ ಕಾಲ, ಶಿವಶರಣರ ಕಾಲ, ಸಮಾಜದಲ್ಲಿ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಸಮಾನರು ಅನ್ನುವುದನ್ನು ಪ್ರತಿಪಾದಿಸುವಂತಹ ಕಾಲ ಅದಾಗಿತ್ತು. ಅಷ್ಟಲ್ಲದೆ ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಇಬ್ಬರು ಸಮಾನರು ಅನ್ನುವ ತತ್ವವನ್ನು ಪ್ರತಿಪಾದಿಸುವ ಕಾಲ ಅದಾಗಿತ್ತು. ಹಾಗಿದ್ರೆ ಶ್ರೀ ಗುರು ಸಿದ್ದರಾಮೇಶ್ವರರು ಹೆಣ್ಣಿನ ಬಗ್ಗೆ ಯಾವ ಭಾವನೆಗಳನ್ನು ಇಟ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ಅವರದೇ ಒಂದು ವಚನ ಇದೆ ನೋಡಿ, ಹೇಳ್ತೀನಿ ಕೇಳಿ. ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯನ್ನೇರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ. ಸಿದ್ದರಾಮೇಶ್ವರರು ಶ್ರೇಷ್ಠ ವಚನಕಾರರು ಅನ್ನುವುದಕ್ಕೆ ಇದೊಂದು ವಚನದ ಸಾಕ್ಷಿಯೇ ಸಾಕು, ಇರಲಿ. ಹಾಗಿದ್ರೆ ಈ ಶ್ರೀ ಗುರು ಸಿದ್ದರಾಮೇಶ್ವರರು ಯಾವ ಊರಿನವರು, ಎಲ್ಲಿ ಹುಟ್ಟಿದ್ರು ಅಂತ ನೋಡೋದಾದರೆ, ಇವರು ಮೂಲತಃ ಮಹಾರಾಷ್ಟ್ರದ ಸೊಲ್ಲಾಪುರದವರು. ಇವರ ತಂದೆಯ ಹೆಸರು ಮುದ್ದಣ್ಣ ಅಂತೇಳಿ, ತಾಯಿ ಸುಗ್ಗಲಾದೇವಿ ಅಂತ. ಇವರ ಮೂಲತಃ ಅಂದರೆ ಇವರ ತಂದೆ ತಾಯಿ ಇವ್ರಿಗಿಟ್ಟ ಹೆಸರು ಧೂಳಿ ಮಾಕಾಳ ಅಂತ.
ಈ ಧೂಳಿ ಮಾಕಾಳ ಅನ್ನುವ ಬಾಲಕ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಇನ್ನೂ ಬಾಲ್ಯದಲ್ಲಾಗಿದ್ದಾಗಲೇ ದೈವದ ಪ್ರೇರಣೆಯಿಂದ ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ನಡೆದುಕೊಂಡು ಹೋಗಿ ಅಲ್ಲಿ ಮಲ್ಲಿಕಾರ್ಜುನನ ದರ್ಶನವನ್ನು ಪಡೆದುಕೊಳ್ತಾರೆ. ಅಲ್ಲಿ ತಮ್ಮ ಹೆಸರನ್ನು ಸಿದ್ದರಾಮೇಶ್ವರ ಅಂತೇಳಿ ಬದಲಾಯಿಸ್ಕೊಳ್ತಾರೆ. ಈ ಶ್ರೀ ಸಿದ್ದರಾಮೇಶ್ವರರಿಗೆ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನದ ನಂತರ ಸಾಮಾಜಿಕ ಕಳಕಳಿಯ ಬಹಳ ಮುಖ್ಯವಾಗಿಬಿಡ್ತದೆ. ಹೀಗಾಗಿ ಇವರು ಜನಕ್ಕೆ ಒಳಿತನ್ನು ಮಾಡಬೇಕು ಅನ್ನೋ ಕಾರಣದಿಂದ ಕೆರೆ ಕಟ್ಟೆಗಳನ್ನು ಕಟ್ಟಿಸ್ತಾರೆ ಮತ್ತು ಸಾಮೂಹಿಕ ವಿವಾಹಗಳನ್ನು ಮಾಡ್ತಾರೆ. ಇವತ್ತು ಏನು ಸರ್ಕಾರ ಮಠ ಮಂದಿರಗಳು ಸಾಮೂಹಿಕ ವಿವಾಹವನ್ನು ಮಾಡ್ತವೆ, ಅದಕ್ಕೆ ಮೊದಲ ಪ್ರೇರಣೆಯನ್ನು ಅಂದರೆ ಮೊದಲ ಬುನಾದಿಯನ್ನು ಹಾಕಿದ್ದೇ ಈ ಸಿದ್ದರಾಮೇಶ್ವರರು. ಅಷ್ಟಲ್ಲದೆ ತಾವು ದುಡಿದ ದುಡ್ಡನ್ನು ಬಡವರು ಮಾಡಿದ ಸಾಲವನ್ನು ಕಟ್ಟಲಿಕ್ಕೆ ಬಳಸ್ಕೊಳ್ತಾರೆ. ಇವತ್ತು ಬಡವರ ಸಾಲವನ್ನು ಸರ್ಕಾರ ತೀರಿಸ್ತಿದೆ, ಅದಕ್ಕೆ ಪ್ರೇರಣೆಯಾದಂಥವರು, ಅದರ ಮೂಲ ಮಂತ್ರವೇ ಈ ಶ್ರೀ ಸಿದ್ದರಾಮೇಶ್ವರರು. ಅಂದರೆ ಇವರ ದೂರದೃಷ್ಟಿ ಎಷ್ಟು ದೂರ ಇತ್ತು ಅನ್ನೋದು ನಮಗೆ ಅರ್ಥವಾಗ್ತದೆ. ಹೀಗೆ ಈ ಶ್ರೀ ಸಿದ್ದರಾಮೇಶ್ವರರು ಸಾಮಾಜಿಕ ಕಳಕಳಿಯಿಂದ ಕೆಲಸ ಮಾಡ್ತಿರ್ಬೇಕಾದ್ರೆ ಇವರ ಜೀವನದಲ್ಲೊಂದು ಮಹತ್ವದ ತಿರುವು ಸಿಗ್ತದೆ. ಅದು ಶ್ರೀ ಅಲ್ಲಮಪ್ರಭು ದೇವರ ಭೇಟಿ. ಆಗ ಅಲ್ಲಮಪ್ರಭು ದೇವರು ಶೂನ್ಯಪೀಠದ ಅಧ್ಯಕ್ಷರಾಗಿರ್ತಾರೆ. ಅವರು ಈ ಶ್ರೀ ಗುರು ಸಿದ್ದರಾಮೇಶ್ವರರನ್ನು ಅನುಭವ ಮಂಟಪಕ್ಕೆ, ಅಂದರೆ ಬಸವಣ್ಣನವರು ಶಿವಶರಣರು ಇದ್ದಂತಹ ಅನುಭವ ಮಂಟಪಕ್ಕೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಶ್ರೀ ಚನ್ನಬಸವೇಶ್ವರರು ಇವರಿಗೆ ಇಷ್ಟಲಿಂಗ ದೀಕ್ಷೆಯನ್ನು ನೀಡ್ತಾರೆ. ಇದಾದ ನಂತರ ಕರ್ಮಯೋಗಿಯಾಗಿದ್ದಂತಹ ಶ್ರೀ ಸಿದ್ದರಾಮೇಶ್ವರರು ಶಿವಯೋಗಿಯಾಗಿ ಬದಲಾಗ್ತಾರೆ. ಈ ವೇಳೆಗೆ ಅಲ್ಲಿ ಅಂದರೆ ಆ ಅನುಭವ ಮಂಟಪ ಇದ್ದಂತಹ ಸ್ಥಳದಲ್ಲಿ ಶಿವಶರಣರಿಗೂ ಮತ್ತು ಅಲ್ಲಿಯ ರಾಜಾಡಳಿತಕ್ಕೂ ಸಂಘರ್ಷ ವಿಪ್ಲವವೇ ನಡೆದು ಅನೇಕರು ಈ ನಮ್ಮ ಮೈಸೂರು ಭಾಗಕ್ಕೆ ಬರ್ತಾರೆ. ಅಂಥವರಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರು ಕೂಡ ಒಬ್ಬರಾಗಿದ್ದಾರೆ. ಈ ಸಿದ್ದರಾಮೇಶ್ವರರ ದೇವಸ್ಥಾನಗಳು ಮೈಸೂರು, ಚಿಕ್ಕಮಗಳೂರು ಮತ್ತು ಅತಿ ಹೆಚ್ಚಿನದಾಗಿ ನಮ್ಮ Tumkur ಜಿಲ್ಲೆಯಲ್ಲೇ ಇವೆ. ಈ ನಮ್ಮ ಭಾಗಕ್ಕೆ ಬಂದ ಶ್ರೀ ಸಿದ್ದರಾಮೇಶ್ವರರು ಈ ನೀವಿಲ್ಲಿ ಏನು ನೋಡ್ತಾ ಇದ್ದೀರ ದೋಣಿಗಂಗಾ ಕ್ಷೇತ್ರ ಕಾರೆಕುರ್ಚಿ ಪಕ್ಕ ಇದೆಯಲ್ಲ, ಇದನ್ನೇ ತಮ್ಮ ತಪೋಭೂಮಿಯನ್ನಾಗಿ ಮಾಡಿಕೊಳ್ತಾರೆ.
ಸಿದ್ದರಾಮೇಶ್ವರ ಸ್ವಾಮಿಯು 12ನೇ ಶತಮಾನದಲ್ಲಿ ಇಲ್ಲಿ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಉಗ್ರ ತಪಸ್ಸು ಮಾಡಿರೋದು. ತಪಸ್ಸು ಮೆಚ್ಚಿ 12ನೇ ಶತಮಾನದಲ್ಲಿ ಬಂಡೆ ಹತ್ಕೊಂಡು ಉರಿದು ಇದು ಪೂರ್ತಿ ಈ ರೀತಿ ಎಲ್ಲ ಕರ್ಗೆ ಬ್ಲಾಕ್ ಕಲರ್ ಆಗಿರೋದು. ಇಲ್ಲಿ ತಪಸ್ಸು ಮಾಡಿ ಇಲ್ಲಿಂದನ ಮುರುಡಪ್ಪ ಅಂತ ಹೇಳಿ ಇಲ್ಲಿ ಹೊನ್ನೆಮರ ಅಂತ ಇದೆ ಫಾರೆಸ್ಟ್ ಒಳಗೆ, ಅಲ್ಲಿ ಹೋಗಿ ಹೊನ್ನೆಮರದ ಜೋಕಾಲಿ ಆಡಿ ಅಲ್ಲಿಂದ ಗೋಡೆಕೆರೆಗೆ ಹೋಗಿರೋದು.
ಶ್ರೀ ಗುರು ಸಿದ್ದರಾಮೇಶ್ವರರ ತಪೋಭೂಮಿ ಈ ದೊಣಗಂಗಾ ಕ್ಷೇತ್ರಕ್ಕೆ ಬಂದರೆ ಭಕ್ತಾದಿಗಳಿಗೆ ಏನು ಪ್ರತಿಫಲ ದೊರೆಯುತ್ತದೆ, ಇಲ್ಲಿಗೆ ಬರಲಿಕ್ಕೆ ಯಾವ ರೀತಿ ಬರಬೇಕು, ಈ ಕ್ಷೇತ್ರ ಯಾಕೆ ಇನ್ನೂ ಅಷ್ಟು ಡೆವಲಪ್ ಆಗಿಲ್ಲ ಅನ್ನೋದನ್ನು ಇಲ್ಲಿಯ ಅರ್ಚಕರಿಂದಲೇ ಕೇಳಿ ತಿಳಿಯೋಣ ಬನ್ನಿ.
KB ಕ್ರಾಸಿಂದ ಬಂದರೆ ಒಂದು 10 ಕಿಲೋಮೀಟ್ರ್ ಆಗುತ್ತೆ. ಇಲ್ಲೇ ಕೊಂಡೆ ಕ್ರಾಸ್ ಅಂತ ಐತೆ, ಕೊಂಡೆ ಕ್ರಾಸಿಂದ ಬಂದರೆ ಇಲ್ಲ 1.5 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ದೇವಸ್ಥಾನಕ್ಕೆ. ಇಲ್ಲಿ ಯಾವುದೇ ರೀತಿಯ ಇಲ್ಲಿ ಇದು ಚೌಟು ಇದೆಯಲ್ಲ, ಚೌಟು Gubbi ತಾಲೂಕಿಗೆ ಬರುತ್ತೆ, ದೇವಸ್ಥಾನ Tiptur ತಾಲೂಕಿಗೆ ಬರುತ್ತೆ.
ಎರಡು ಗಡಿಲಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಯಾವುದೇ ಗೌರ್ಮೆಂಟ್ ಕಡೆಯಿಂದ ಏನು ಇಂಪ್ರೂವ್ಮೆಂಟ್ಗಳು ಆಗಿಲ್ಲ, ಏನೂ ಇಲ್ಲ. ಎಲ್ಲ ಇಲ್ಲಿ ದೇವಸ್ಥಾನ ಸದಸ್ಯರುಗಳು, ಕಮಿಟಿ ಎಲ್ಲ ಡೈರೆಕ್ಟರ್ಗಳು ಮಾಡ್ಕೊಂಡು ಭಕ್ತಾದಿಗಳು ಆರಿಸಿ ಎಲ್ಲ ಈಗ ಟ್ರಸ್ಟ್ ಅಂತ ಮಾಡಿದ್ದಾರೆ. ಈಗ ಗೊಡಕೆರೆ ಸ್ವಾಮಿಗಳಿದ್ದಾರಲ್ಲ, ಶ್ರೀ ಶ್ರೀ ಮೃತ್ಯುಂಜಯ ದೇಶಿಕ ನಮ ಸ್ವಾಮೀಜಿಗಳು ಅಂತೇಳಿ, ಈಗ ಅವರ ಹ್ಯಾಂಡ್ ಅವರಿಗೆ ಪೂರ್ತಿ ಕೊಟ್ಟರೆ. ಈಗ ಟ್ರಸ್ಟ್ ರೀತಿ ಟ್ರಸ್ಟ್ ಮಾಡ್ಯಾರ. ಈಗ ಮುಂಚೆ ಕಮಿಟಿ ಇತ್ತು. ಕಮಿಟಿ ಆದಮೇಲೆ ಬುದ್ಧರ ಹ್ಯಾಂಡ್ ಅವರಿಗೆ ಬಂದಮೇಲೆ ಟ್ರಸ್ಟ್ ಮಾಡಿರು. ಸದಸ್ಯರುಗಳು, ಡೈರೆಕ್ಟರ್ಗಳು ಎಲ್ಲರೂ ಇದ್ದಾರೆ ಸರ್ ಇದರಲ್ಲಿ. ಕೆಳಗಡೆ ಗಂಗಮ್ಮ ಅಂತ ಇದೆಯಲ್ಲ, ಅಲ್ಲಿ ಗಂಗಮ್ಮನ ಯಾವುದೇ ರೀತಿ ಏನೋ ಮಕ್ಕಳಾಗ್ಲಿಲ್ದರು, ಬೋರ್ ಕೊರ್ಸರು, ಆಲ್ಮೋಸ್ಟ್ ಸುತ್ತಮುತ್ತ ಎಲ್ಲ ಕಡೆಯಿಂದಲೂ ಜನ ಬರ್ತಾರೆ. ಬೋರ್ ಕೊರ್ಸಕ್ಕೆ ಬಂದು ಇಲ್ಲಿ ತೀರ್ಥ ಮಾಡಿಸ್ಕೊಂಡು ಗಂಗಮ್ಮನ ನೀರು ತಗೊಂಡು ಹೋಗಿ ಪಾಯಿಂಟ್ ಮಾಡಿದರೆ ಎಷ್ಟೋ ನೀರು ಎಷ್ಟೋ ಇವು ಬೋರೆಲ್ಲ ಸಕ್ಸಸ್ ಆಗಿದ್ದಾವೆ. ಇನ್ನು ಮದುವೆ ಆಗದವರು, ಮದುವೆ ಸೆಟ್ ಆದವರು ಬಂದು ಇಲ್ಲಿ ಗಂಗಮ್ಮ ಮಾಡ್ಕೊಂಡು ಅಮ್ಮನ ಹತ್ರ ಹರಕೆ ಮಾಡ್ಕೊಂಡು ಹೋದರೆ ಅವ್ರಿಗೆ ಖಂಡಿತ ಮದುವೆ ಸೆಟ್ ಆಗಿರುತ್ತೆ.
ಅಲ್ಲ, ಹೆಣ್ಮಕ್ಳು ಗಂಡು ಮಕ್ಕಳು ಆದರೆ?
ಹೆಣ್ಮಕ್ಳುಗಳು ಎಲ್ಲರಿಗೂ.
ಗಂಡು ಮಕ್ಕಳು ಬಂದು
ಗಂಡ್ಮಕ್ಳು ಬಂದು ನೀರು ಹಾಕ್ಸ್ಕೊಂಡು ಹೋಗ್ತಾರೆ, ಹೆಣ್ಮಕ್ಳು ಗಂಗಮ್ಮ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಈಗ ಹರಕೆ ಮಾಡ್ಕೊಂಡು ಹೋದ್ಮೇಲೆ ಇನ್ನು ವರ್ಷ ವರ್ಷ ಬಂದವರು ಗಂಗಮ್ಮ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಇಲ್ಲಿ ಬಂದು ನೀರು ಹಾಕಿಸ್ಕೊಂಡು ಹೋಗಿ ಎಷ್ಟು ದಿವ್ಸಕ್ಕೆ ಮದುವೆ ಆಗುತ್ತೆ?
ಹಂಗೆಲ್ಲ ಹೇಳೋಕ್ಕಾಗಲ್ಲ.
ಹಾಂ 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 ಒಟ್ಟು ಗಂಡು ಮಕ್ಕಳು ಬರ್ತಾರಾ?
ಗಂಡು ಮಕ್ಕಳು ಬರ್ತಾರೆ, ಅಣಕೆ ಮಾಡಿಸ್ಕೊಂಡು ನೀರು ಹಾಕಿಸ್ಕೊಂಡು ಹೋಗ್ತಾರೆ. ಎಲ್ಲ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಒಂದೊಂದು ತಮ್ಮ ಬಿಂದಿಗೆ ಹೆಂಗೆ ನೀರು ಹಾಕ್ಸ್ಕೊಂತಾರಲ್ಲ, ಅದೇ ರೀತಿ ಇಲ್ಲೂ ನೀರು ಹಾಕ್ಸ್ಕೊಂತಾರೆ, ನೀರು ಹಾಕ್ಸ್ಕೊಂಡು ಹೋಗ್ತಾರೆ.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತೇಳಿ, ಮಲ್ಲಿಕಾರ್ಜುನ್ ಕರೆ ಕೊಡ್ತೀನಿ ಅಂತೇಳಿ.
ಇಲ್ಲಿಯ ಅರ್ಚಕರ ಬಾಯಿಂದಲೇ ಈ ಶ್ರೀ ಕ್ಷೇತ್ರದ ಮಹಿಮೆಯನ್ನು ಕೇಳಿದಿರಲ್ಲ ವೀಕ್ಷಕರೇ. ಇಲ್ಲಿ ಬರೀ ಭಕ್ತಿ ಒಂದೇ ಅಲ್ಲ, ನಿಜಕ್ಕೂ ಕೂಡ ಇದೊಂದು ಪರಿಸರದ ಅಥವಾ ನಿಸರ್ಗದ ಒಂದು ಅದ್ಭುತ ತಾಣ ಅಂತ ಹೇಳಿದರೂ ತಪ್ಪಾಗಲಾರ್ದು. ಈ ತಾಣಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ಅಂತ ಹೇಳಿ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, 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 ನಮಸ್ತೆ.